ಸ್ಪೆಷಲಿ ಈಗಿನ ಕಾಲದಲ್ಲಿ ಇವರಲ್ಲ ಅಂದರೆ ಮತ್ತೊಬ್ಬರು ಅಂತ ನೋಡ್ಕೊಳ್ಳೋರು ತುಂಬ ಜನ ಇದ್ದಾರೆ. ಆದರೆ ನೀವೇ ಅಲ್ಲ, ನೀವು ಅವ್ರಿಗೆ ಎಷ್ಟೇ ನೋವು ಕೊಟ್ಟರು ಕೂಡ, ಅವರಿಗೆ ನೀವು ಸರಿಯಾಗಿ ಟೈಮ್ ಕೊಡಲಿಲ್ಲ ಅಂದರೂ ಕೂಡ, ನೀವು ಅವ್ರನ್ನ ಎಷ್ಟೇ ಕೀಳಾಗಿ ನೋಡಿದರೂ ಕೂಡ ನೀವೇ ಬೇಕು. ನಿಮ್ಮ ಪ್ರೀತಿ ಇದ್ದರೆ ಸಾಕು, ನಿಮ್ಮ ಮುಂದೆ ಯಾರೂ ಬೇಡ ಅಂತ ಬದುಕೋರು ಸಿಗೋದು ತುಂಬ ಅಂದರೆ ತುಂಬಾ ಕಷ್ಟ ಅದು ಈಗಿನ ಕಾಲದಲ್ಲಿ. ಯಾಕಂದರೆ ಜೊತೆಗಿದ್ದು ಒಬ್ರಿಗೆ ಒಬ್ಬರು ಮೋಸ ಮಾಡ್ತಿರುವಂಥ ಕಾಲ ಇದು. ಗಂಡನಿಗೆ ಗೊತ್ತಿಲ್ದಂಗೆ ಹೆಂಡ್ತಿ, ಹೆಂಡ್ತಿಗೆ ಗೊತ್ತಿಲ್ದಂಗೆ ಗಂಡ, ಅಥವಾ ಒಬ್ರಿಗೊಬ್ರು ಗೊತ್ತಿಲ್ದಂಗೆ ಮೋಸ ಮಾಡ್ತಿರುವಂಥ ಕಾಲ ಇದು. ಅಂಥದ್ರಲ್ಲೂ ಕೂಡ ಕೆಲವ್ರ ಜೀವನದಲ್ಲಿ ಇವರೇ ಕೊನೆ, ಇವರೇ ಬೇಕು ನನಗೆ ಅಂತ ನಿಮಗೋಸ್ಕರನೇ ಬದುಕೋರು ಕೆಲವ್ರ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಇದ್ದಾರೆ. ಅಂಥವ್ರು ಏನಾದರೂ ನಿಮ್ಮ ಜೀವನದಲ್ಲಿ ನಿಜವಾಗ್ಲೂ ಇದ್ದರೆ ಅಪ್ಪಿ ತಪ್ಪಿನೂ ಕೂಡ ಅವ್ರನ್ನ ಯಾವತ್ತೂ ಕೂಡ ಕಳ್ಕೊಬೇಡಿ. ಯಾಕಂದರೆ ಅವರಿಗೆ ನಿಮ್ಮ ಪ್ರೀತಿ ಮಾತ್ರ ಮುಖ್ಯ ಆಗಿರುತ್ತೆ. ನಿಮ್ಮ ಪ್ರೀತಿ ಮುಂದೆ ಅವರಿಗೆ ಬೇರೆ ಏನೂ ಬೇಕಾಗಿರಲ್ಲ, ಬೇರೆ ಯಾರು ಕೂಡ ಅವರಿಗೆ ಮುಖ್ಯ ಆಗಿರಲ್ಲ. ಅಂಥವರೇ ಬೇಕಲ್ವಾ ನಮಗೆ, ನಮ್ಮ ಜೊತೆ ನಿಯತ್ತಾಗಿರೋರೇ ಬೇಕು, ನಮ್ಮ ನಂಬಿಕೆನ ಉಳಿಸ್ಕೊಳ್ಳೋರೇ ಬೇಕು, ನಮ್ಮ ಪ್ರೀತಿನ ಬಯಸೋರೇ ಬೇಕಲ್ವಾ. ಈಗ ಯಾರನ್ನೋ ನೀವು ಇವ್ರನ್ನ ನೆಗ್ಲೆಕ್ಟ್ ಮಾಡಿ ಮತ್ತೊಬ್ಬರನ್ನ ಯಾರನ್ನೋ ನಂಬ್ಕೊಂಡು ಹೋದ್ರಿ, ಅವ್ರಿಗೆ ಏನು ಕೆಲಸ ಆಗೋದಿತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ನಿಮಗೆ ಮೋಸ ಮಾಡಿದ್ರೆ ಏನು ಮಾಡ್ತೀರಾ? ಸತ್ಯ ಅಲ್ವಾ? ನಿಮ್ಮ ಫೀಲಿಂಗ್ಸ್ಗೆ ಬೆಲೆ ಕೊಡೋರು ಬೇಕು, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅಂಥವ್ರು ಏನಾದರೂ ನಿಮ್ಮ ಜೀವನದಲ್ಲಿದ್ದರೆ ಯಾವತ್ತೂ ಕೂಡ ಯಾರೋ ಮೂರನೇ ವ್ಯಕ್ತಿ ಮಾತನ್ನು ಕೇಳಿ ಆಗಲಿ ಅಥವಾ ಏನೋ ಅವ್ರ ಮೇಲೆ ಡೌಟ್ ಪಟ್ಟಾಗಲಿ ಯಾವತ್ತೂ ಕೂಡ ಮಿಸ್ ಮಾಡ್ಕೋಬೇಡಿ. ಸರಿ, ಪರವಾಗಿಲ್ಲ, ಇದು ಕೂಡ ಹೇಳ್ತೀನಿ ನಾನು, ನೀವು ಪಟ್ಟಿರೋ ಡೌಟ್ ನಿಜ ಆಗಿದ್ರೆ ಬಿಟ್ಟಾಕಿ. ಆದರೆ ಸುಮ್ಮ ಸುಮ್ಮನೆ ಯಾರ್ದೋ ಮಾತು ಕೇಳಿ ಖಂಡಿತವಾಗ್ಲೂ ಕೂಡ ಅಂಥ ವ್ಯಕ್ತಿಗಳನ್ನ ಕಳ್ಕೊಬೇಡಿ. ತುಂಬ ಜನಗಳಿಲ್ಲಿ ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿ ಅವರಿಬ್ಬರ ನಡುವೆ ಮೂರನೇ ವ್ಯಕ್ತಿನ ಬಿಟ್ಕೊಂಡು ಆ ಮೂರನೇ ವ್ಯಕ್ತಿ ಹೇಳೋದೆಲ್ಲ ನಿಜ ಅಂತ ನಂಬಿನೇ ಎಷ್ಟೋ ಜನ ತಮ್ಮ ಪ್ರೀತಿನ ಕಳ್ಕೊಂಡಿದ್ದಾರೆ, ಸಂಬಂಧವನ್ನು ಹಾಳು ಮಾಡ್ಕೊಂಡಿದ್ದಾರೆ.